ಎಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನುಷ್ಯನ ಪಾಪ ಪುಣ್ಯ ಎಂಬತಕ್ಕಂಥದ್ದು ಎಷ್ಟು ಬಾಕಿ ಇದೆ ಅಥವಾ ಎಷ್ಟು ಉಳಿದಿದೆ, ಅದ್ರ ಬಗ್ಗೆ ತಿಳಿತಕ್ಕಂಥದ್ದು ಹೇಗೆ ಅಂದ್ರೆ ವಿಡಿಯೋದಲ್ಲಿ ತಿಳಿಯೋಣ. ಈಗಾಗಲೇ ಒಂದು ವಿಡಿಯೋ ಲಭ್ಯ ಇದೆ, ಮನುಷ್ಯನಿಗೆ ಇರ್ತಕ್ಕಂಥ ಪಾಪ ಎಷ್ಟು, ಪುಣ್ಯ ಎಷ್ಟು, ಆ ಪಾಪ ಪುಣ್ಯದ ಬಗ್ಗೆ ತಿಳಿತಕ್ಕಂಥದ್ದು ಹೇಗೆ ಎಂಬಂತ ವಿಚಾರಕ್ಕೆ ಸಂಬಂಧಪಟ್ಟಂತ ಮಾಹಿತಿಯನ್ನು ಒಳಗೊಂಡಂತ ವಿಡಿಯೋ ಇದೆ. ಇಲ್ಲೊಂದು ಮನನ ದುಃಖದ ಪೌಡರ್ಗೆ ಸಂಬಂಧಪಟ್ಟಂತೆ, ಆಯಿಲ್ಗೆ ಸಂಬಂಧಪಟ್ಟಂತೆ, ಆತ್ಮಗಳ ಸಮಸ್ಯೆಗೆ ಸಂಬಂಧಪಟ್ಟಂತೆ ಚಿಕಿತ್ಸೆ ಇತ್ಯಾದಿ ಅಥವಾ ಸಮಸ್ಯೆಗಳಿಗೆ ಕುರಿತಾಗಿ ಮಾರ್ಗದರ್ಶನ ಪರಿಹಾರದ ಬಗ್ಗೆ ತಿಳಿಯಲಿಕ್ಕೆ ಮಾಹಿತಿಗಳು ವಿಡಿಯೋದ ಅಂತ್ಯದ ಭಾಗದಲ್ಲಿ ಲಭ್ಯ ಇದ್ದು, ಫೋನ್ ನಂಬರ್ 6364205078 ಆಗಿದೆ. ಈ ಒಂದು ಅಂಶವನ್ನು ಗಮನಿಸಿ ವಿಡಿಯೋದ ಅಂತಿಮ ಭಾಗವನ್ನು ನೋಡಿ, ಅದರಲ್ಲಿ ಹೆಚ್ಚಿನ ಮಾಹಿತಿಗಳು ಲಭ್ಯ ಆಗುತ್ತೆ. ಈಗ ಈ ವಿಡಿಯೋದ ವಿಷಯಕ್ಕೆ ಬರೋಣ. ಈ ವಿಡಿಯೋದ ವಿಷಯದಲ್ಲಿ ಮನುಷ್ಯನ ಭಕ್ತಿ, ಪೂಜೆ, ಕೈಂಕರ್ಯಗಳು, ಜಪತಪಗಳು ಎಂಬತಕ್ಕಂಥದ್ದು ಆದಂತಹ ಪಕ್ಷದಲ್ಲಿ ಪಾಪ ಪುಣ್ಯಗಳು ಎಂಬತಕ್ಕಂಥದ್ದು ವಯಸ್ಸು ಕಳೆದಂತೆ, ಆಯಸ್ಸು ಕಳೆದಂತೆ ಅದೇ ರೀತಿಯಾಗಿ ಇರೋದಿಲ್ಲ, ಪರಿವರ್ತನೆ ಆಗುತ್ತೆ. ಮನುಷ್ಯರಲ್ಲಿ ಸಕಾರಾತ್ಮಕ ನಿರ್ಮಾಣವೂ ಕೂಡ ಆಗುತ್ತೆ, ನಕಾರಾತ್ಮಕ ನಿರ್ಮಾಣವೂ ಕೂಡ ಆಗುತ್ತೆ. ಇದರ ಹಿಂದಿನ ಪಾಪ ಪುಣ್ಯದ ಕಾರ್ಯ ಎಂಬತಕ್ಕಂಥದ್ದೇನಿದೆ, ಅದರ ಪ್ರಧಾನತೆ ಮತ್ತು ವೈಶಿಷ್ಟ್ಯತೆ, ಹಾಗೆ ಅದರ ಕಾರ್ಯಾವಳಿಗಳ ಅನುಸಾರವಾಗಿ ಮನುಷ್ಯನಲ್ಲಿ ನಿರ್ಮಾಣವಾಗ್ತಕ್ಕಂತಹ ಪಾಪಗಳೆಷ್ಟಿದೆ, ಪುಣ್ಯಗಳೆಷ್ಟಿದೆ, ಅದನ್ನು ತಿಳಿತಕ್ಕಂತಹ ಸೂಕ್ತ ಮಾರ್ಗ ಯಾವುದು, ಆ ಬಗ್ಗೆ ತಿಳಿತಕ್ಕಂತಹ ಒಂದು ಸುಲಭ ವಿಧಾನವಾದರೂ ಯಾವುದು, ಅದ್ರ ಬಗ್ಗೆ ತಿಳಿಯೋದಾದ್ರೆ ಮನುಷ್ಯನಿಗಿಂತ ದೊಡ್ಡ ಉದಾಹರಣೆ ಬೇಕಿಲ್ಲ, ಮನುಷ್ಯನಿಗಿಂತ ದೊಡ್ಡ ಸಾಕ್ಷಿ ಬೇಕಿಲ್ಲ. ಮನುಷ್ಯನ ಬಗ್ಗೆ ತಿಳಿಯಲು ಮನುಷ್ಯನಿಗೆ ಮಿಗಿಲಾಗಿ ಮತ್ತೊಂದು ಸಾಧನ ಕೂಡ ಇಲ್ಲ. ಹಾಗಾಗಿ ಮನುಷ್ಯನ ಊರ್ಜೆ, ಪಾಪ, ಪುಣ್ಯ ಇತ್ಯಾದಿಯನ್ನ ತಿಳಿಯಲು ಮನುಷ್ಯ ಅನ್ಯ ಶಾಸ್ತ್ರಗಳನ್ನ, ಅನ್ಯ ವಿಚಾರಗಳನ್ನ, ಪರಿಣಿತರನ್ನ ಅಥವಾ ಬೇರೆ ವಿಧಾನಗಳನ್ನ ಅನುಸರಿಸ್ತಕ್ಕಂಥ ಅಗತ್ಯ ಇರೋದಿಲ್ಲ. ಇದರಲ್ಲಿ ವಿಶೇಷವಾಗಿ ತನ್ನನ್ನ ತಾನು ಸರಳ ವಿಚಾರಗಳೊಂದಿಗೆ ಗಮನಿಸ್ತಾ ಹೋದಂಥ ಪಕ್ಷದಲ್ಲಿ ನನ್ನ ಪಾಪ ಎಷ್ಟು, ಪುಣ್ಯ ಎಷ್ಟು ಅಂತ ಗೊತ್ತಾಗುತ್ತೆ. ಇದಕ್ಕೆ ಸ್ವಲ್ಪ ಮೂಲ ಜ್ಞಾನದ ಅವಶ್ಯಕತೆ ಕೂಡ ಇದೆ. ಇಲ್ಲಿ ಗಮನಿಸಬೇಕಾದಂಥ ಅಂಶ ಯಾವುದು ಕುಬ್ಜ ಶರೀರ, ಯಾವುದು ಅಗಾಧವಾದಂಥ ದೊಡ್ಡ ಶರೀರ, ಅತಿ ಎತ್ತರ ಇದ್ದಂತಹ ಪಕ್ಷದಲ್ಲೂ ಕೂಡ ಈ ಭೂಮಂಡಲದ ಪರಿಸರಕ್ಕೆ ಅನುಗುಣವಾಗಿ ಶರೀರ ಬಗ್ಗುತ್ತೆ ಮತ್ತು ಬೇಗ ನಷ್ಟಕ್ಕೆ ಒಳಗಾಗುತ್ತೆ, ಬೇಗ ಹಾನಿಗೆ ಒಳಗಾಗುತ್ತೆ. ಇಂತಹ ದೇಹಗಳು ಅಥವಾ ಈ ರೀತಿಯಾಗಿ ಎತ್ತರ ಇರ್ತಕ್ಕಂಥ ಮನುಷ್ಯರು ಶುಭ ಫಲಗಳನ್ನ ತಂದಿಲ್ಲ ಎಂತಕ್ಕಂಥದ್ದನ್ನು ನಿಶ್ಚಯ ಮಾಡ್ಕೋಬೇಕು ಮತ್ತು ಅವರಿಗೆ ಮುಂದಿನ ಜನ್ಮ ಎಂತಕ್ಕಂಥದ್ದು ಕಾಯಂ ಇದೆ ಎಂತಕ್ಕಂಥದ್ದನ್ನು ಗೋಚರಪಡಿಸ್ಕೋಬೇಕು. ಎರಡನೇ ಹಂತದಲ್ಲಿ ಗಮನಿಸೋದಾದ್ರೆ ಮನುಷ್ಯನ ಪೂರ್ಣ ಶರೀರ ಕುಬ್ಜ ಸ್ಥಿತಿ ಅಥವಾ ಶಿಥಿಲ ಸ್ಥಿತಿ ಅಥವಾ ಯಾವುದೇ ಅಂಗಾಂಗಗಳ ಶರೀರಕ್ಕೆ ಸಂಬಂಧಪಟ್ಟಂತೆ ಅಡಿಯಿಂದ ಮುಡಿಯವರೆಗೂ, ತಲೆಯಿಂದ ಕಾಲಿನ ಉಗುರಿನವರೆಗೂ ಕೂಡ ಯಾವೊಬ್ಬ ಮನುಷ್ಯನಿಗೆ ಬೆರಳುಗಳಾಗಿರಬಹುದು, ದೇಹದ ಅಂಗಾಂಗಗಳಾಗಿರಬಹುದು, ವಕ್ರ, ವೀಕ್ ಆಗಿರ್ತಕ್ಕಂಥದ್ದು, ಕ್ಷಮತೆಯನ್ನು ಕಳ್ಕೊಂಡಿರ್ತಕ್ಕಂಥದ್ದು, ಈ ರೀತಿಯಾಗಿ ಒಣಗಿದಂತೆ ಅಥವಾ ವಿಕಾರತೆಯಿಂದ ಕೂಡಿದಂತಹ ಪಕ್ಷದಲ್ಲಿ ಅದಕ್ಕೂ ಕೂಡ ಮುಂದಿನ ಜನ್ಮ ಇದೆ. ಮನುಷ್ಯ ಜನ್ಮ ಅಂತ ಹೇಳಲಿಕ್ಕೆ ಬರೋದಿಲ್ಲ ಅದರಲ್ಲಿ. ಬದಲಿಗೆ ಪ್ರಾಣಿ ಜನ್ಮ, ಪಕ್ಷಿ ಜನ್ಮ ಇತ್ಯಾದಿ ಜನ್ಮಗಳಾಗಿರ್ಬೋದು. ಅಂತಹ ಕುಬ್ಜ ಸ್ಥಿತಿ, ಶಿಥಿಲ ಸ್ಥಿತಿ, ವಕ್ರ ಸ್ಥಿತಿ, ವಿಕಾರ ಸ್ಥಿತಿ ಅಥವಾ ಹಾನಿಕಾರಕ ಸ್ಥಿತಿ, ಇಷ್ಟು ಸ್ಥಿತಿಗಳಿದ್ದಂತಹ ಪಕ್ಷದಲ್ಲಿ ಅದು ಮನುಷ್ಯ ಜನ್ಮವನ್ನೇ ಪಡೆಯುತ್ತೆ ಅಂತ ಹೇಳಿಕ್ ಬರೋದಿಲ್ಲ. ಕಾರಣ ಅಷ್ಟೇ, ಅಂಗಸಾಮುದ್ರಿಕ ಶಾಸ್ತ್ರದ ಅನ್ವಯ ಶಾರೀರಿಕ ಶುಭ ಲಕ್ಷಣಗಳು ಆ ಮನುಷ್ಯನ ಉನ್ನತಿ ಮತ್ತು ಏಳಿಗೆ ಬಗ್ಗೆ ಮತ್ತು ಆ ಮನುಷ್ಯನಿಗೆ ಆಗ್ತಕ್ಕಂಥ ಹಾನಿ ಸಮಸ್ಯೆಗಳ ಬಗ್ಗೆ ಸ್ಪಷ್ಟಪಡಿಸುತ್ತವೆ. ಇದರ ಅನ್ವಯ ಶಿಥಿಲ ಮತ್ತು ಕ್ಲಿಷ್ಟಕರ ರೀತಿಯಾದಂತಹ ಶರೀರದ ಅಂಗಾಂಗಗಳು ನಿರ್ಮಾಣ ಆಗಿದ್ದಂತಹ ಪಕ್ಷದಲ್ಲಿ ಆ ದೇಹದೊಳಗೆ ಅಡಕವಾಗಿರ್ತಕ್ಕಂಥ ಜೀವಾತ್ಮದ ಬಲ ತುಂಬಾ ಕೊರತೆಯಿಂದ ಕೂಡಿರುತ್ತೆ. ಅದಕ್ಕೆ ಬೇಕಾದಂತಹ ಶರೀರದ ಧಾರಣೆಯನ್ನ ಮಾಡ್ತಕ್ಕಂಥ ಕ್ಷಮತೆ ಮತ್ತು ಯೋಗ್ಯತೆಯನ್ನ ಪಡೆದಿರೋದಿಲ್ಲ. ಈ ರೀತಿಯಾಗಿ ಅನುಸಾರವಾಗಿ ಆ ಒಂದು ಶಾರೀರಿಕ ಸ್ಥಿತಿಯನ್ನ ಗಮನಿಸಿದಂತಹ ಪಕ್ಷದಲ್ಲಿ ಅದರಲ್ಲಿ ಹೆಚ್ಚಿನದಾಗಿ ಪಾಪಕರ್ಮಗಳು ಅಡಗಿದೆ ಎಂಬುದು ಪ್ರಸ್ತುತ. ಈ ಒಂದು ಪರಿಣಾಮದ ಕಾರಣದಿಂದ ಆ ಮನುಷ್ಯ ತನ್ನನ್ನು ತಾನು ಸಕಾರಾತ್ಮಕಗೊಳಿಸ್ಕೊಳ್ತಕ್ಕಂಥ ಎಲ್ಲ ಅವಕಾಶಗಳು ಕೂಡ ಇರುತ್ತೆ. ಆ ರೀತಿಯಾದಂಥ ಕುಬ್ಜ ಸ್ಥಿತಿಯನ್ನ ನಾನು ಸಕಾರಾತ್ಮಕಗೊಳಿಸ್ಕೊಂಡಿದ್ದೇನೆ, ನನ್ನ ಆತ್ಮದ ಬಲವನ್ನು ಹೆಚ್ಚಿಸಿಕೊಂಡಿದ್ದೇನೆ ಅನ್ನೋದಾದ್ರೆ ಆ ಮನುಷ್ಯನಿಗೆ ರೋಗ ರುಜಿನಗಳು ಜಾಸ್ತಿ ಬರೋದಿಲ್ಲ. ಭೂಮಂಡಲದಲ್ಲಿ ಸಂಬಂಧಪಟ್ಟಂತೆ ವಾತಾವರಣ ಕಲುಷಿತ, ಎಷ್ಟೇ ಶುದ್ಧ ಇದ್ದಂಥ ಪಕ್ಷದಲ್ಲೂ ಸಾಮಾನ್ಯ ಜನಗಳ ಮಧ್ಯೆ ಬದುಕ್ತಕ್ಕಂಥ ಆ ಆಚರಣೆ ಇರುತ್ತೆ. ಹಾಗಾಗಿ ಕಲುಷಿತ ವಾತಾವರಣಗಳು ಮನುಷ್ಯನ ದೇಹದ ಮೇಲೆ ಪರಿಣಾಮ ಬೀರ್ತವೆ. ಅದು 100ರಲ್ಲಿ 10% ಪರಿಣಾಮ ಬಿದ್ದೊಡೆ 90% ಆ ರೀತಿ ಕುಬ್ಜ ಸ್ಥಿತಿ, ಕುಬ್ಜ ದೇಹ ಇತ್ಯಾದಿ ಸಮಸ್ಯೆ ಇದ್ದಂತಹ ಪಕ್ಷದಲ್ಲೂ 90% ಆ ಮನುಷ್ಯನಿಗೆ ಅನಾರೋಗ್ಯ ಬಾಧಿಸದಿದ್ದಂತಹ ಪಕ್ಷದಲ್ಲಿ ಆ ಮನುಷ್ಯ ಪುಣ್ಯ ಸಂಪಾದನೆಯನ್ನು ಮಾಡಿ ಇನ್ನೂ ಕೂಡ ಮೇಲ್ಸ್ತರಕ್ಕೆ ಸಾಕ್ತಾನೆ ಅಂತ ಕುಬ್ಜ ಸ್ಥಿತಿಯಲ್ಲಿದ್ರು. ಶರೀರದ ಅಂಗಾಂಗಗಳಲ್ಲಿ ಬಲಾಢ್ಯತೆ ಇಲ್ಲ, ವಿಕಾರತೆ ಇದೆ. ಈ ರೀತಿ ಇದ್ದಂತಹ ಪಕ್ಷದಲ್ಲೂ ಮನುಷ್ಯನಿಗೆ 100ರಲ್ಲಿ 90% ರೋಗ ರುಜಿನಗಳು ಬರೋದಿಲ್ಲ ಅಂದ್ರೆ ಆ ಮನುಷ್ಯ ಈ ಜನ್ಮದಲ್ಲಿ ಪುಣ್ಯ ಸಂಪಾದನೆಯನ್ನ ಮಾಡಿಕೊಂಡು ಬಲವರ್ಧನೆಯಾಗಿದ್ದಾನೆ ಎಂಬ ಅರ್ಥ. ನಂತರದಲ್ಲಿ ಆ ಮನುಷ್ಯ ಮಾನಸಿಕ ಸುಸ್ಥವಾಗಿದ್ದಂತಹ ಪಕ್ಷದಲ್ಲಿ ಆ ಮಾನಸಿಕ ಸ್ವಸ್ಥತೆಗೆ ಸಂಬಂಧಪಟ್ಟಂತೆ ಸಕಾರಾತ್ಮಕ ವಿಚಾರಗಳು ಕಾರ್ಯವೈಖರಿಯಲ್ಲಿ ನಿರ್ದಿಷ್ಟತೆ, ಸತ್ಯನ್ಯಾಯ ಧರ್ಮದ ಆಚರಣೆಯನ್ನ ಮನುಷ್ಯ ಯಾವುದೇ ಶಾರೀರಿಕ ಸ್ಥಿತಿಯಲ್ಲಿದ್ದಂತಹ ಪಕ್ಷದಲ್ಲೂ, ಯಾವುದೇ ರೂಪದಲ್ಲಿದ್ದಂತಹ ಪಕ್ಷದಲ್ಲೂ, 3 ಅಡಿ 4 ಅಡಿ ಅಥವಾ ಸಣ್ಣ ತೂಕ ಕಡಿಮೆ, ಒಣಕಲು ಶರೀರ ಇನ್ನಿತ್ಯಾದಿ ಅಂಗಾಂಗಗಳ ಸಕಾರಾತ್ಮಕ ಗುಣಲಕ್ಷಣಗಳಿಲ್ಲದೇ ಇದ್ದಂತಹ ಪಕ್ಷದಲ್ಲೂ ಆ ಮನುಷ್ಯನ ಮಾತು, ನಡೆ, ನುಡಿಯಲ್ಲಿ, ಆಚರಣೆಯಲ್ಲಿ ಸಕಾರಾತ್ಮಕತೆ, ಸತ್ಯನಿಷ್ಠೆ, ಧರ್ಮ ಎಂಬತಕ್ಕಂಥದ್ದು ಇದ್ದಂತಹ ಪಕ್ಷದಲ್ಲಿ ಅದು ಉನ್ನತಿಯನ್ನ ಪಡೆಯುತ್ತೆ. ಅದರಲ್ಲಿ ಪಾಪ ಕಡಿಮೆ ಆಗಿ ಪಾಪ ನಶಿಸಿ ಹೋಗಿ ಕಳೆದು ಹೋಗಿ ಪುಣ್ಯ ಸಂಪಾದನೆ ಆಗಿದೆ ಅಂತ ಅರ್ಥ. ನಂತರದಲ್ಲಿ ಆ ಮನುಷ್ಯನಿಗೆ ಇರ್ತಕ್ಕಂತಹ ಭಾಗ್ಯದ ಅನುಸಾರ ಎಷ್ಟೇ ಅನುಕೂಲಗಳು ದೊರೆತಿರ್ಬೋದು, ಎಷ್ಟೇ ಅಂದ್ರೆ ಕಡಿಮೆ ಪ್ರಮಾಣದ ಇರ್ಬೋದು, ಆ ಕಡಿಮೆ ಪ್ರಮಾಣದಲ್ಲೂ ಕೂಡ ಆ ಮನುಷ್ಯನಿಗೆ ಶಾಂತಿ, ಸಮಾಧಾನ, ನೆಮ್ಮದಿ, ಸುಖ, ಹಾಗೆ ಉತ್ತಮವಾದಂಥ ವಾತಾವರಣ, ಜೊತೆಗೆ ಸುರಕ್ಷತೆ ಎಂಬತಕ್ಕಂಥದ್ದು ಇದ್ದಂತಹ ಪಕ್ಷದಲ್ಲಿ ಆ ಮನುಷ್ಯನ ಪುಣ್ಯ ಎಂಬತಕ್ಕಂಥದ್ದು ವೃದ್ಧಿಯಾಗಿದೆ, ಪಾಪಗಳು ಎಂಬತಕ್ಕಂಥದ್ದು ನಷ್ಟವಾಗಿದೆ ಅಂತ ಅರ್ಥ. ಯಾವಾಗ ಈ ರೀತಿಯಾದಂತಹ ಒಂದು ಸಕಾರಾತ್ಮಕ ಗುಣಲಕ್ಷಣಗಳು ಪ್ರಕೃತಿಯಲ್ಲಿ ದೊರೆತಕ್ಕಂತಹ ಶುದ್ಧ ಮತ್ತು ಶಕ್ತಿಯುತವಾದಂತಹ ಪುಣ್ಯಗಳ ಸಾಲಿಗೆ ಸೇರ್ತಕ್ಕಂಥದ್ದು, ಆ ಒಂದು ಪುಣ್ಯಗಳನ್ನ ಪಡೆತಕ್ಕಂಥ ಯಾವ ದೇಹಗಳು ಶ್ರಮ ಪಡ್ತಾವೆ ಅವುಗಳಿಗೆ ಲಭ್ಯವಾಗ್ತಕ್ಕಂಥದ್ದು. ಇದರಿಂದಾಗಿ ಪ್ರಕೃತಿ ಕೊಟ್ಟಿರ್ತಕ್ಕಂಥ ವರದಾನ ಶಾರೀರಿಕ ನ್ಯೂನತೆ ಇದ್ದಂತಹ ಪಕ್ಷದಲ್ಲೂ ಆ ಮನುಷ್ಯನ ಸಕಾರಾತ್ಮಕತೆಯನ್ನ ನಾವು ಗಮನಿಸಬಹುದು ಮತ್ತು ಪುಣ್ಯವನ್ನು ಕೂಡ ಗಮನಿಸಬಹುದು. ಅದರಿಂದಾಗಿ ಪಾಪ ಎಂಬತಕ್ಕಂಥದ್ದು ನಷ್ಟ ಆಗಿದೆ, ಪುಣ್ಯ ಎಂಬತಕ್ಕಂಥದ್ದು ಹೆಚ್ಚಾಗಿದೆ ಅನ್ನೋದನ್ನ ನಾವು ಅದರಲ್ಲಿ ಗಮನಿಸಬಹುದು. ಈ ಕಾರಣದಿಂದ ಶಾರೀರಿಕ ನ್ಯೂನತೆ ಇದ್ದಂತಹ ಪಕ್ಷದಲ್ಲೂ ಆ ಮನುಷ್ಯನ ಪುಣ್ಯ ಎಂಬತಕ್ಕಂಥದ್ದು ಹೆಚ್ಚಾಗಿದೆ ಅನ್ನೋದನ್ನ ನಾವು ಗಮನಿಸಬಹುದು. ಹಾಗೆ ಶಾರೀರಿಕವಾದಂತಹ ಉದ್ದ ಶರೀರ, ಬಳಲಿದ ಶರೀರ ದಷ್ಟಪುಷ್ಟವಾಗಿಯೇ ಇರುತ್ತೆ ಅಂದ್ಕೊಳ್ಳಿ. ಆದರೆ ನಂತರದಲ್ಲೂ ಕೂಡ ನಾನು ಮೊದಲೇ ವಿಡಿಯೋದ ಪ್ರಥಮ ಹಂತದಲ್ಲಿ ಹೇಳಿದಂತೆ ಯಾವುದು ಅತಿ ಉದ್ದ ಇರುತ್ತೋ ಅದು ಬಗ್ಗುತ್ತೆ. ಪ್ರಕೃತಿ ಹಾಗೆ ಈ ಭೂಮಂಡಲದಲ್ಲಿ ಇರ್ತಕ್ಕಂಥ ತತ್ವಗಳು ಈಗಿನ ಕಲಿಯುಗದ ಕಾಲಕ್ಕೆ ಹಿಂದೆಲ್ಲ 22 ಅಡಿ 32 ಅಡಿ ಇರೋರು, ಆದರೆ ಅಷ್ಟೇ ತೂಕ, ಅಷ್ಟೇ ದಪ್ಪ, ಅಷ್ಟೇ ಪ್ರಕೃತಿ ಕೂಡ ಅಷ್ಟು ಮಟ್ಟಿಗೆ ಗುಣಮಟ್ಟವಾಗಿತ್ತು. ಈಗ ಆ ರೀತಿಯಾಗಿಲ್ಲ, ಸ್ವಲ್ಪ ಸ್ಥಿತಿ ಪರಿಸ್ಥಿತಿ ಎಂಬತಕ್ಕಂಥದ್ದು ಬದಲಾಗಿದೆ. ಭೂಮಂಡಲದ ಅಂತರ್ಜಲ ಆಗಿರ್ಬೋದು, ಭೂಮಿಯ ತಾಪ ಆಗಿರ್ಬೋದು, ಆ ಭೂಮಿಯಲ್ಲಿ ಇದ್ದಂಥ ನೈಸರ್ಗಿಕ ಅಂಶಗಳಾಗಿರ್ಬೋದು, ಎಲ್ಲವೂ ಕಾಲಕ್ಕೆ ಸಂಬಂಧಪಟ್ಟಂತೆ ಪರಿವರ್ತನೆ ಆಗಿದೆ. ಆ ಕಾರಣದಿಂದ ಆ ಪರಿಣಾಮ ಭೂಮಂಡಲದ ಮೇಲೆ ಜೀವಿಸ್ತಕ್ಕಂತಹ ಜೀವಿಗಳಾಗಿರ್ತಕ್ಕಂಥ ಮನುಷ್ಯನ ಮೇಲೆ ಕೂಡ, ಆ ಮನುಷ್ಯ ಉದ್ದ ಇದ್ದಂತಹ ಪಕ್ಷದಲ್ಲಿ ಆ ಮನುಷ್ಯನ ಮೂಳೆಗೆ ಬಲ ಸಿಗೋದಿಲ್ಲ, ಅವನು ಬಗ್ತಕ್ಕಂಥದ್ದು ಕುಗ್ತಕ್ಕಂಥದ್ದು ಈ ರೀತಿಯಾಗಿ ಆಗತ್ತೆ. ಆ ರೀತಿಯಾದಂತಹ ದೇಹ ರಚನೆ ಆಗಿದೆ ಅಂದಂತಹ ಪಕ್ಷದಲ್ಲೂ ಕೂಡ ಆ ಮನುಷ್ಯನಿಗೆ ಮತ್ತೊಂದು ಜನ್ಮ ಕಾಯ್ದಿದೆ ಅಂತ ಅರ್ಥ.
ಯಾವುದೇ ಕಾರಣಕ್ಕೂ ಕೂಡ ಆ ದೇಹದಲ್ಲಿ ಪುಣ್ಯ ಪ್ರಾಪ್ತಿಯನ್ನು ಮಾಡಿಕೊಂಡು ಮೋಕ್ಷವನ್ನು ಪಡೀಲಿಕ್ಕೆ ಸಾಧ್ಯ ಆಗೋದಿಲ್ಲ. ಈ ಒಂದು ಸ್ಥಿತಿಗತಿಯನ್ನು ಗಮನಿಸಿದಂತಹ ಸಂದರ್ಭದಲ್ಲಿ ಆಹಾರದ ಸ್ಥಿತಿ, ವಿಹಾರದ ಸ್ಥಿತಿ, ಕಾರ್ಯದ ಸ್ಥಿತಿ ಎಲ್ಲವೂ ಕೂಡ ಸಹಜ ಮನುಷ್ಯನಿಗೆ ಸಂಬಂಧಪಟ್ಟಂತೆ ಭಿನ್ನವಾಗಿರುತ್ತೆ. ಹಾಗಿದ್ದಾಗ ಅದು ಪಾಪ ಪುಣ್ಯಗಳನ್ನ ರಚನೆ ಮಾಡಿಕೊಂಡಿದೆ, ಉಳಿಸಿಕೊಂಡಿದೆ ಅಥವಾ ಬಾಕಿ ಇದೆ, ಅಥವಾ ಈ ಜನ್ಮದಲ್ಲೇ ಆಗಾಮಿ ಕರ್ಮಗಳಿಗೆ ಸಂಬಂಧಪಟ್ಟಂತೆ ರಚನೆಯಾಗಿದೆ ಅಂತ ಅರ್ಥ. ಇಲ್ಲ, ಆ ಮನುಷ್ಯ ಉತ್ತಮವಾದಂಥ ಕಾರ್ಯಗಳನ್ನ ಮಾಡಿ ಪುಣ್ಯಗಳನ್ನ ಹೆಚ್ಚು ಸಂಪಾದನೆಯನ್ನ ಮಾಡಿದ್ದಾನೆ ಅಂದ್ರೆ ಯಾವುದು ಹಾನಿಕಾರಕ ದೇಹ, ಯಾವುದು ಅಂಗಾಂಗಗಳ ಸ್ವರೂಪದಲ್ಲಿ ಭೂಮಂಡಲದಲ್ಲಿ ನಕಾರಾತ್ಮಕತೆಯನ್ನ ತೋರ್ಪಡಿಸುತ್ತೆ, ನಕಾರಾತ್ಮಕತೆಯನ್ನ ಪ್ರಕಟಿಸುತ್ತೆ, ಅಂತವರು ಬೇಗ ಸತ್ತೋಗ್ತಾರೆ. ಯಾವ ಕಾರಣಕ್ಕೆ? ಪುಣ್ಯ ಸಂಪಾದನೆಯನ್ನ ಮಾಡಿದ ನಂತರ ಆ ಪುಣ್ಯ ಸಂಪಾದನೆಗೆ ಸಂಬಂಧಪಟ್ಟಂತಹ ದೇಹವನ್ನ ಪಡೆಯಲು ಆ ಆತ್ಮ ಆ ಒಂದು ಹಾನಿಕಾರಕ ದೇಹವನ್ನ ತೊರೆಯುತ್ತೆ. ಈ ರೀತಿಯಾಗಿ ಅಗಾಧವಾಗಿ ಉದ್ದ ಇರ್ತಕ್ಕಂಥದ್ದು, ಒಣಕಲಾಗಿರ್ತಕ್ಕಂಥದ್ದು, ಸಣಕಲಾಗಿರ್ತಕ್ಕಂಥದ್ದು, ಆದ್ರೆ ಆಚರಣೆಯೆಲ್ಲ ಕೂಡ ಶುದ್ಧವಾಗಿದ್ದಂತಹ ಪಕ್ಷದಲ್ಲಿ ಆ ಮನುಷ್ಯರು ಬೇಗ ಸತ್ತೋಗಿ ನಂತರದಲ್ಲಿ ಆತ್ಮ ಬೇರೊಂದು ಯೋಗ್ಯ ದೇಹವನ್ನ ಪಡೆಯುತ್ತೆ. ಇದರಲ್ಲಿ ಗಮನಿಸ್ತಕ್ಕಂಥ ಅಂಶ, ಆ ರೀತಿಯಾಗಿ ಶರೀರವನ್ನು ಉಳ್ಳಂತವರು ವಿಶೇಷವಾಗಿ ದೇಹವನ್ನ ತೊರಿತಕ್ಕಂಥದ್ದೇ ಇರುತ್ತೆ ಪುಣ್ಯಗಳನ್ನ ಮಾಡ್ಕೊಂಡಂತ ಪಕ್ಷದಲ್ಲಿ. ಯಾಕೆಂದ್ರೆ ಹಾನಿಕಾರಕ ಸ್ಥಿತಿಗೆ ಹೋಗಬಾರ್ದು ಅನ್ನುವ ಪುಣ್ಯ ಪ್ರಾಪ್ತಿಯ ನಂತರ ಆ ರೀತಿಯ ದೇಹದ ಪರಿವರ್ತನೆ ಆಗುತ್ತೆ. ಈಗ ಮಧ್ಯಮ ಸ್ಥಿತಿಯಲ್ಲಿ ಇರ್ತಕ್ಕಂಥ ದೇಹಗಳ ಬಗ್ಗೆ ಒಂದೆರಡು ಮಾತು. ಯಾವುದು ಅತಿ ಉದ್ದ ಇಲ್ಲ ಅಥವಾ ಯಾವುದು ಕುಬ್ಜವಾಗಿಲ್ಲ, ವಿಕಾರವಾಗಿಲ್ಲ, ಸಕಾರಾತ್ಮಕವಾಗಿರ್ತಾರೆ. ಅವರಲ್ಲಿ ಪಾಪ ಎಷ್ಟಿದೆ, ಪುಣ್ಯ ಎಷ್ಟಿದೆ ಎಂಬತಕ್ಕಂಥದ್ದನ್ನ ನೀವು ಗಮನಿಸೋದಾದ್ರೆ, ಮನುಷ್ಯ ಇರ್ತಕ್ಕಂಥ 24 ಗಂಟೆ ಸಮಯ ಏನಿದೆ ಅದರ ಸದುಪಯೋಗವನ್ನು ಕೂಡ ಪಡಿಸ್ಕೊತಾನೆ. ಜೊತೆಗೆ ಶಾರೀರಿಕ ಸ್ಥಿತಿ, ಮಾನಸಿಕ ಸ್ಥಿತಿ, ಜೀವನದ ಸ್ಥಿತಿ ಈ ಮೂರೂ ಕೂಡ ಬ್ಯಾಲೆನ್ಸ್ ಆಗಿ ಸಕಾರಾತ್ಮಕ ವಾತಾವರಣವಾಗಿರುತ್ತೆ. ಆ ಮನುಷ್ಯ ಬಡತನದಲ್ಲಿ ಹುಟ್ಟಿದಂತಹ ಪಕ್ಷದಲ್ಲಿ ಆ ಬಡತನಕ್ಕೆ ಅನ್ವಯವಾಗಿ ಕೂಡ ಸಕಾರಾತ್ಮಕವಾಗಿರ್ತಾನೆ. ಮಧ್ಯಮ ಸ್ಥಿತಿಯಲ್ಲಿ ಮಧ್ಯಮ ವರ್ಗದಲ್ಲಿ ಹುಟ್ಟಿದಂತಹ ಪಕ್ಷದಲ್ಲೂ ಕೂಡ ಮಧ್ಯಮ ವರ್ಗದಲ್ಲೂ ಕೂಡ ಸಕಾರಾತ್ಮಕವಾಗಿ, ಆರೋಗ್ಯಪೂರ್ಣವಾಗಿ, ಮಾನಸಿಕವಾಗಿ ಮತ್ತು ಜೀವನದಲ್ಲಿ ಸ್ವಸ್ಥ ಅನುಕೂಲಕರವಾಗಿಯೂ ಕೂಡ ಇರ್ತಾನೆ ಆ ಮನುಷ್ಯನ ಸ್ಥಿತಿಗತಿಗೆ ಅನುಗುಣವಾಗಿ. ಹಾಗೆ ಶ್ರೀಮಂತ ವರ್ಗದಲ್ಲಿ ಹುಟ್ಟಿದಂತಹ ಪಕ್ಷದಲ್ಲೂ ಕೂಡ ಅಷ್ಟೇ ಆರೋಗ್ಯಪೂರ್ಣವಾಗಿರ್ತಾನೆ, ಮಾನಸಿಕವಾಗಿ ಸ್ವಸ್ಥವಾಗಿರ್ತಾನೆ, ಜೊತೆಗೆ ಆ ಅನುಕೂಲದಲ್ಲೂ ಕೂಡ ಅನುಕೂಲವಾಗಿರ್ತಾನೆ. ಅನುಕೂಲದಲ್ಲೂ ಕೂಡ ಸುಖ ಸಂತೋಷಕ್ಕೆ ಸಾಧನೆಗಳು ಏನ್ ಬೇಕು, ದೇಹದ ಸಮೃದ್ಧಿ ಮತ್ತು ರಕ್ಷಣೆಗೆ ಸಂಬಂಧಪಟ್ಟಂತೆ ಅದನ್ನು ಉಳಿಸಿಕೊಳ್ಳುವಿಕೆ ಆ ಒಂದು ಆಯಸ್ಸಿಗೆ ಪೂರ್ಣವಾಗಿ ಅದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಸಾಧನೆಗಳನ್ನ ಪಡೆದಿರ್ತಾನೆ. ಅದರಲ್ಲಿ ಹಾನಿಕಾರಕ ಸ್ಥಿತಿ ಇರೋದಿಲ್ಲ, ಯಾವುದೇ ರೀತಿಯಾದಂತಹ ಅಡಚಣೆಗಳು ಕೂಡ ಬರೋದಿಲ್ಲ. ಈ ರೀತಿಯಾಗಿದ್ದಂತಹ ಪಕ್ಷದಲ್ಲಿ ಆ ಸಾಮಾನ್ಯ ವರ್ಗ ಮೊದಲೇ ಪುಣ್ಯ ಮಾಡಿತ್ತು, ನಂತರದಲ್ಲಿ ಕೂಡ ಪುಣ್ಯ ಅರ್ಜನೆಯನ್ನ ಮಾಡಿಕೊಂಡಿದೆ, ಮತ್ತೆ ಮುಂದಕ್ಕೂ ಕೂಡ ಸಕಾರಾತ್ಮಕತೆಯನ್ನ ರಚನೆ ಮಾಡಿಕೊಂಡಿದೆ. ಹೀಗೆ ಪಾಪ ಪುಣ್ಯದ ಅನ್ವೇಷಣೆ ಅಥವಾ ಪಾಪ ಪುಣ್ಯದ ಸ್ಥಿತಿಗತಿಯನ್ನ ಮನುಷ್ಯ ವಿಷಯಗಳ ಅನ್ವಯ ತನ್ನನ್ನು ತಾನು ಗಮನಿಸುವ ಮೂಲಕ ಕೆಲ ಜ್ಞಾನ ವಿಚಾರಗಳ ಮೂಲಕ ಅದನ್ನು ಪರಿಶೋಧನೆಯನ್ನ ಮಾಡಿಕೊಂಡು ಅಥವಾ ಅನ್ವೇಷಣೆಯನ್ನ ಮಾಡಿಕೊಂಡು ಅಥವಾ ಅದ್ರ ಬಗ್ಗೆ ಚರ್ಚೆ, ಪರೀಕ್ಷೆ ಇತ್ಯಾದಿ ಕಾರ್ಯಗಳನ್ನ, ಸಕಾರಾತ್ಮಕ ಕಾರ್ಯಗಳನ್ನ ಮಾಡಿಕೊಂಡು ಆ ಪಾಪ ಪುಣ್ಯಗಳನ್ನ ತನ್ನಲ್ಲಿ ತಾನು ತಿಳ್ಕೊಳ್ತಕ್ಕಂತಹ ಕಾರ್ಯವನ್ನ ಮಾಡ್ಬೋದು. ಯಾವುದು ಪಾಪ ಹೆಚ್ಚಾಗಿರುತ್ತೆ ಅದನ್ನ ತೆರವುಗೊಳಿಸ್ಲಿಕ್ಕೆ ಕಾರ್ಯವನ್ನು ಮಾಡಬೇಕು. ಪುಣ್ಯ ಹೆಚ್ಚಾಗಿದ್ರೆ ಅದನ್ನ ಸಕಾರಾತ್ಮಕವಾಗಿ ಪರಿವರ್ತಿಸಬೇಕು. ಇದರಲ್ಲಿ ಗಮನಿಸ್ತಕ್ಕಂಥ ಅಂಶ, ಪುಣ್ಯ ಇದ್ದಂಥ ಪಕ್ಷದಲ್ಲಿ ಈ ದೇಹ ಇದ್ದಾಗಲೇ ಅನುಭವಿಸ್ಬೇಕು. ಏಕೆಂದ್ರೆ ಪುಣ್ಯಕ್ಕೂ ಕೂಡ ಮರುಜನ್ಮ ಸಿಗುತ್ತೆ, ಪಾಪಕ್ಕೂ ಕೂಡ ಮರುಜನ್ಮ ಸಿಗುತ್ತೆ. ಇದು ಸಿದ್ಧಾಂತ, ದೈವಿಕ ಸಿದ್ಧಾಂತ. ಹಾಗಾಗಿ ಪುಣ್ಯ ಪಾಪ ಎಂಬತಕ್ಕಂಥದ್ದು ಎರಡು ಏನಿದೆ ಅದನ್ನ ಎರಡನ್ನೂ ಕೂಡ ಈಕ್ವಲ್ ಮಾಡಬೇಕು, ಬ್ಯಾಲೆನ್ಸ್ ಮಾಡಬೇಕು ಅಥವಾ ಶೂನ್ಯವನ್ನ ಮಾಡಬೇಕು. ಬ್ಯಾಲೆನ್ಸ್ ಅಂದ್ರೂ ಅಷ್ಟೇ, ಶೂನ್ಯ ಅಂದ್ರೂ ಅಷ್ಟೇ. ಎರಡನ್ನೂ ಕೂಡ ಬಿಡ್ಬೇಕು. ಯಾರನ್ನು ಬಿಡ್ತಾರೆ, ಎರಡನ್ನು ಯಾರು ಬಿಡ್ತಾರೆ ಅವರು ತನ್ನ ಆತ್ಮಸ್ವರೂಪ ಹುಟ್ಟು ಸಾವಿನಿಂದ ಮುಕ್ತ ಆಗ್ತಾರೆ, ರೋಗ ರುಜಿನಗಳಿಂದ ಮುಕ್ತ ಆಗ್ತಾರೆ, ಶತ್ರುತ್ವ ಮಿತ್ರತ್ವದಿಂದ ಮುಕ್ತ ಆಗ್ತಾರೆ, ಕುಟುಂಬ ಇತ್ಯಾದಿ ಪ್ರೇಮ ಅನುರಾಗ ಇತ್ಯಾದಿ ಹಣ ಆಸ್ತಿ ಐಶ್ವರ್ಯ ಇತ್ಯಾದಿ ಎಲ್ಲ ವಿಷಯಗಳಿಂದ ಕೂಡ ಮುಕ್ತ ಆಗ್ತಾರೆ. ಶಾಶ್ವತ ಆರೋಗ್ಯಪೂರ್ಣ ಸ್ಥಿತಿ, ಅದರಲ್ಲಿ ಬಂಧನ ಎಂಬತಕ್ಕಂಥದ್ದು ಇರೋದಿಲ್ಲ. ಆ ರೀತಿಯಾದಂಥ ಸ್ವತಂತ್ರ ಆತ್ಮಶಕ್ತಿಯ ಸ್ವರೂಪವನ್ನು ಕೂಡ ಪಡೆತಕ್ಕಂಥವರಾಗ್ತಾರೆ. ಈ ನಿಟ್ಟಿನಲ್ಲಿ ಕಾರ್ಯವನ್ನು ಮಾಡಲು ಈ ಭೂಮಂಡಲದಲ್ಲಿ ಎಷ್ಟು ನಾವು ಮನುಷ್ಯರಿದ್ದೀವಿ ಎಲ್ಲ ಅದೇ ರೀತಿಯಾಗಿ ಮಾತುಕತೆ ಆಡ್ಕೊಂಡು ಬಂದಿರುತ್ತೆ. ಆದ್ರೆ ನಮ್ಮ ಇಷ್ಟಾರ್ಥಗಳಿದೆ, ವಯಸ್ಸಿದೆ, ಆಯಸ್ಸಿದೆ, ಭೂಮಂಡಲ ಇದೆ, ದೇವರು ರಚನೆ ಮಾಡಿರ್ತಕ್ಕಂಥ ಸೃಷ್ಟಿಯಲ್ಲಿ ಅಂಶ ನಾವು ಆ ಸೃಷ್ಟಿಯ ಭಾಗದಲ್ಲಿ ಕಾರ್ಯವನ್ನು ಮಾಡ್ಕೋತಾ ಇದ್ದೀವಿ. ತಪ್ಪು ಸರಿನೋ ಒಳ್ಳೇದು ಕೆಟ್ಟದು ಏನೋ ಒಂದು ಕಾರ್ಯವನ್ನ ಮಾಡ್ಕೋತಾ ಇದ್ದೀವಿ. ಮೂಲ ಉದ್ದೇಶ ಸಕಾರಾತ್ಮಕತೆಯನ್ನು ಪಡೆದಕ್ಕಂಥದ್ದು. ಎಲ್ಲರಿಗೂ ಗೊತ್ತು, ಎಲ್ಲರೂ ಕೂಡ ಮಾತಾಡ್ಕೊಂಡೆ ಇಲ್ಲಿ ಭೂಮಂಡಲಕ್ಕೆ ಬಂದಿತ್ತು. ಹಾಗಾಗಿ ಯಾವುದು ಬೇಕು ಅದನ್ನ ಯಾರು ಪಡ್ಕೋತಾ ಇದ್ದಾರೆ ಅದಕ್ಕೆ ಭಗವಂತ ಕೂಡ ಫ್ರೀ will ಮಾಡಿ ಬಿಟ್ಟಿದ್ದಾನೆ, ಅವರ ಸ್ವಂತ ಇಚ್ಛೆಯಂತೆ ಬದುಕಲಿ ಅಂತ ಬಿಟ್ಟಿದ್ದಾನೆ. ಹೀಗೆ ಯಾರು ಪಾಪವನ್ನು ಮಾಡ್ಕೊಂಡಿದ್ದಾರೆ, ಯಾರು ಪುಣ್ಯವನ್ನು ಮಾಡ್ಕೊಂಡಿದ್ದಾರೆ, ಈ ಒಂದು ಅನ್ವೇಷಣೆಯನ್ನು ಕೂಡ ಆ ಮನುಷ್ಯನಿಗೆ ಸಹಜವಾಗಿ ತಿಳ್ಕೊಳ್ತಕ್ಕಂಥ ಕಾರ್ಯವನ್ನು ಮಾಡ್ಬೋದು. ಅದರಿಂದ ಆಯ್ಕೆ ನಿಮ್ಮದೇ, ಯಾವ್ದನ್ನ ನಾನು ಆಯ್ಕೆ ಮಾಡ್ಕೋಬೇಕು, ಏನ್ ಬೇಕು, ಭಗವಂತ ಪೂರ್ಣ ಸ್ವತಂತ್ರ ಕೊಟ್ಟಿದೆ, ಅದು ತನ್ನನ್ನೇ ತಾನು ಸ್ವತಂತ್ರವಾಗಿ ಬಿಟ್ಟಿದೆ ಅನ್ಕೊಳ್ಳಿ. ಯಾಕೆಂದ್ರೆ ಭಗವಂತನ ಅಂಶ ನಾವು, ಹಾಗಾಗಿ ತನ್ನನ್ನೇ ತಾನು ಸ್ವತಂತ್ರವಾಗಿ ಬಿಟ್ಕೊಟ್ಟಿದೆ. ಹಾನಿ ಮಾಡ್ಕೊಂಡ್ರು ನಾವೇ ಫಲ ಅನುಭವಿಸೋದು, ಒಳಿತ್ ಮಾಡ್ಕೊಂಡ್ರು ನಾವೇ ಫಲ ಅನುಭವಿಸೋದು. ಹಾಗಾಗಿ ಪಾಪ ಪುಣ್ಯ ಏನ್ ಮಾಡ್ಕೋಬೇಕು, ಏನ್ ಮಾಡ್ಬಾರ್ದು, ಅದನ್ನ ಉಳಿಸ್ಕೋಬೇಕಾ ಬೆಳೆಸ್ಕೋಬೇಕಾ ಅಥವಾ ತಟಸ್ಥಗೊಳಿಸ್ಬೇಕಾ, ನನ್ನನ್ನು ಪ್ರಕಾಶಮಯ ಮಾಡ್ಕೋಬೇಕಾ, ಇದನ್ನ ನಿಶ್ಚಯವನ್ನು ಮಾಡ್ಕೊಳ್ತಕ್ಕಂಥವ್ರು ಮನುಷ್ಯ ವರ್ಗ ಆಗಿದೆ. ಯಾರ್ಯಾರಿಗೆ ಯಾವ್ಯಾವ್ದು ಬೇಕು ವಿಡಿಯೋವನ್ನ ನೋಡಿ ಅನ್ಯರಿಗೂ ಕೂಡ ಶೇರ್ ಮಾಡಿ ನಿಮ್ಮ ಆಯ್ಕೆಯನ್ನ ನೀವು ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗೆಲ್ಲ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಡುವಂಥದ್ದಂಥ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ನೀವು ಸ್ಮೆಲ್ ತಗೊಳ್ಳೋದು, ಮೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯವನ್ನು ಮಾಡಿದ್ರೆ ಕಿಟಕಿ ಬಾಗಿಲು ತೆಗಿಬೇಕು ಅಂತ ಸಂದರ್ಭದಲ್ಲಿ ಎಷ್ಟೆಷ್ಟು ವರ್ಷದ ಎಷ್ಟೋ ಸಮಸ್ಯೆ, ದೂರದ ದೊಡ್ಡ ಅಥವಾ ಪದೇ ಪದೇ ಮಾಡಿರ್ತಕ್ಕಂಥ ಆತ್ಮಗಳ ಸಮಸ್ಯೆ ಇದ್ರೂ ಕೂಡ ನಿವಾರಣೆ ಆಗ್ತದೆ. ಏಕೆಂದ್ರೆ ಅಂತ ಸಮಯ ಬಂದಿದ್ರೆ ಅವು ಕೂಡ ನಿಮ್ಮ ಮನೆಯಿಂದ ಹೋಗ್ಬೇಕು, ಅವುಗಳ ಕೂಡ ಸ್ಥಾನ ಪಲ್ಲಟ ಅಂತ ಆಗುತ್ತೆ, ಅಥವಾ ಸಮಯ ಪರಿವರ್ತನೆ ಅಂತ ಆಗುತ್ತೆ, ಆಯಸ್ಸು ಪರಿವರ್ತನೆ ಅಂತ ಆಗುತ್ತೆ. ಅಂತ ಸಂದರ್ಭ ಇದ್ದಂಥ ಪಕ್ಷದಲ್ಲಿ ಮಾತ್ರ ಈ ರೀತಿಯಾಗಿ ಅವು ಹೋಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಮತ್ತೆ ಧೂಪದ ಪೌಡರ್ ಇತ್ಯಾದಿ ಪರಿಹಾರಗಳು ಕೂಡ ಮನುಷ್ಯ ವರ್ಗಕ್ಕೆ ಲಭ್ಯ ಆಗ್ತವೆ ಅನ್ನೋದನ್ನ ಗಮನಿಸಬೇಕು. ಈ ರೀತಿಯಾಗಿ ಹಾಕ್ಬೇಕಾದ್ರೆ ಕಿಟಕಿ ಬಾಗಿಲನ್ನ ತೆಗಿಬೇಕು, ಅವು ಮನೆಯಿಂದ ಹೊರಗಡೆ ಹೋಗ್ತಕ್ಕಂಥದ್ದು. ಇಲ್ಲ ಭಗವಂತನ ಲೆಕ್ಕಾಚಾರದ ಅನ್ವಯ ಅವುಗಳ ಕರ್ಮ ಫಲ ಏನಿರುತ್ತೆ ಆ ರೀತಿಯಾಗಿ ನಷ್ಟಗೊಳ್ಳೋದು ಅಥವಾ ಇತರೆ ವಿಧಾನಗಳು ಅವುಗಳ ಕರ್ಮಾನುಸಾರವಾಗಿ ಆಗ್ತಾರೆ. ಇದನ್ನ ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಆಡ್ತಕ್ಕಂಥ ಕಾರ್ಯವನ್ನು ಮಾಡ್ಬೋದು, ವಾಹನಕ್ಕೂ ಕೂಡ ಹಿಡ್ತಕ್ಕಂಥ ಕಾರ್ಯವನ್ನು ಮಾಡ್ಬೋದು. ಹಾಗೆಯೇ ಆತ್ಮದ ಸಮಸ್ಯೆ ಬಾಧೆ ಇರ್ತಕ್ಕಂತಹ ತಂತ್ರ ಮಂತ್ರ ಬಾಧೆ ಮಾಡಿದ್ರೆ ಸಂಕಲ್ಪವನ್ನು ಮಾಡಿ ಅದನ್ನು ವಾಪಸ್ಸು ಕಳಿಸ್ತಕ್ಕಂಥ ಕಾರ್ಯವನ್ನು ಕೂಡ ನೀವು ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ದುಃಖದ ಪೌಡರ್ ಕೂಡ ಲಭ್ಯ ಇದೆ. ಇದೇ ನೀವು ಮನೇಲಿ, ಅಂಗಡಿ ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೋದು, ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಇದು ಆತ್ಮ ಸಮಸ್ಯೆಗೆ ಇರ್ತಕ್ಕಂಥದ್ದು. ಇದು ಹಾಕಿದ ನಂತರ ಮೈ ಕಡ್ತಾ ಬರೋದು, ಉರಿ ಬರೋದು, ಊತ ಬರೋದು, ಕಜ್ಜಿ ಬರೋದು, ತುರ್ಕೆ ಬರೋದು ಈ ರೀತಿಯಾಗಿ ಆಗುತ್ತೆ. ಯಾವ ರೀತಿಯಾದಂಥ ಕೆಟ್ಟ ಆತ್ಮ, ರೋಗಗ್ರಸ್ತವಾಗಿರ್ತಕ್ಕಂಥ ಆತ್ಮ ಮನುಷ್ಯನ ದೇಹದಲ್ಲಿರುತ್ತೆ. ಆ ಒಂದು ಆತ್ಮಕ್ಕೆ ಆ ರೀತಿಯಾದಂಥ ಸಮಸ್ಯೆಗಳಾಗುತ್ತೆ. ಆದ್ರೆ ಈ ಆಯಿಲಿಂದ ಸೈಡ್ ಎಫೆಕ್ಟ್ಸ್ ಇಲ್ಲ. ಆ ಆತ್ಮದ ಕೆಟ್ಟ ವಾಯುತತ್ವ ಏನಿದೆ ಅದಕ್ಕೆ ಇದು ಬಾಧೆ ಕೊಡುತ್ತೆ, ಅದಕ್ಕೆ ಬಾಧೆ ಕೊಡುತ್ತೆ, ಅದರಿಂದಾಗಿ ಆ ರೀತಿಯಾಗಿ ಉತ್ಪನ್ನ ಆಗುತ್ತೆ. ಆದ್ರೆ ಅದೆಲ್ಲ ಕೂಡ ನಷ್ಟ ಆಗುತ್ತೆ. ಯಾವುದೇ ಸೈಡ್ ಎಫೆಕ್ಟ್ಸ್ ಆಗೋದಿಲ್ಲ, ಶರೀರಕ್ಕೆ ಯಾವುದೇ ಬಾಧೆ ಆಗೋದಿಲ್ಲ. ಹಂತ ಹಂತವಾಗಿ ನೆಗೆಟಿವಿಟಿ ಕಡಿಮೆ ಆದಂತೆ ಆದಂತೆ ಈ ಒಂದು ಆಯಿಲ್ ಕೂಡ ಕಾರ್ಯವನ್ನು ಮಾಡುತ್ತೆ. ಮನುಷ್ಯ ದೇಹ ಸ್ವಸ್ಥ ಆರೋಗ್ಯಪೂರ್ಣ ಆಗ್ತಾನೆ. ಆತ್ಮ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಇದು ಕಾರ್ಯವನ್ನು ಮಾಡುತ್ತೆ. ಹಾಗೆಯೇ ತಲೆಗೆ ಹಚ್ಚತಕ್ಕಂಥ ಆಯಿಲ್ ಕೂಡ ಅಷ್ಟೇ, ಅದು ತಲೆಗೂದಲು ಚೆನ್ನಾಗಿ ಬೆಳೀತಕ್ಕಂಥ ತಂತ್ರ ಮಂತ್ರದಿಂದನೇ ಉದುರೋಗಿರ್ಲಿ, ಬುರುಡೆ ಆಗಿರ್ಲಿ, ಅದು ಬೆಳೀತಕ್ಕಂಥದ್ದಾಗತ್ತೆ. ಆತ್ಮದ ಸಮಸ್ಯೆ ಹಾವಳಿ ಮಿದುಳನ್ನೇನು ಹಾಳು ಮಾಡಿರ್ತಾವ ಒಳಗಡೆ ನರಮಂಡಲವನ್ನು ಅಲ್ಲಿ ಕೂತ್ಕೊಂಡು ಇನ್ನೊಂದು ಸಮಸ್ಯೆ ಕೊಡ್ಲಿಕ್ಕೆ ಆಗೋದಿಲ್ಲ. ಅವುಗಳು ಹೋದ ನಂತರ ಆ ನರ ಎಲ್ಲ ಹೊಸದಾಗಿ ಉತ್ಪನ್ನ ಆಗ್ತಕ್ಕಂಥದ್ದು ಅಥವಾ ಆರೋಗ್ಯಪೂರ್ಣವಾಗ್ತಕ್ಕಂಥ ಚೆನ್ನಾಗಿ ಆಗ್ತಕ್ಕಂಥದ್ದಾದ್ರೆ ಮನುಷ್ಯನಿಗೆ ಬುದ್ಧಿಮಾಂದ್ಯ ಸಮಸ್ಯೆ ಇದ್ರೂ ಕೂಡ ಅದು ಹಂತ ಹಂತವಾಗಿ ನಿವಾರಣೆ ಆಗ್ತಾ ಬರುತ್ತೆ. ಅದನ್ನು ಬಳಸಿ ನೋಡಿ, ಅನುಕೂಲ ಆಗುತ್ತೆ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಗಸಾಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡಿ. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಉಳ್ಕಲ್ ನೋವಿಗೆ ಸಂಬಂಧಪಟ್ಟಂತ ಔಷಧಿ ಇದೆ. 12 ವರ್ಷದ ಒಳಪಟ್ಟದ ಮಕ್ಕಳು ಬಾಲಕ ಸಮಸ್ಯೆ, ಯಾರು ತಾಯ್ತಾ ಬರ್ಸೋದು, ಚೀಟ್ ಬರ್ಸೋದು, ಬಾಲಕರ ಮಾತ್ರೆ ಹಾಕೋದು, ಈ ರೀತಿಯಾಗಿ ಒದ್ದಾಡ್ತಾ ಇರ್ತಾರೆ. ಆ ಮಕ್ಕಳಿಗೆ ಸಮಸ್ಯೆ ಇರುತ್ತೆ. ಅಂಥವ್ರು ಯಾರು ಇದ್ರೆ ನಿಮ್ಗೆ ಗೊತ್ತಿದ್ರೆ ಅವ್ರಿಗೆ ತಿಳಿಸಿ ಔಷಧಿಯನ್ನು ಬಳಸ್ಕೊಳ್ಳಿ. ಮೂರ್ಛೆ ಹೋಗಿರ್ತಕ್ಕಂಥ ಮಕ್ಕಳು ಕೂಡ ಎದ್ದು ಕೂರ್ತಾ, ಅಷ್ಟು ಸಕಾರಾತ್ಮಕ ಇದೆ, ಅಷ್ಟು ಪರಿಣಾಮಕಾರಿ ಔಷಧಿ ಆಗಿದೆ. ಇದರ ಸದುಪಯೋಗವನ್ನು ಪಡಿಸ್ಕೊಳ್ಳಿಕ್ಕೆ ಹೇಳಿ, ಅಥವಾ ನಿಮ್ಮ ಕುಟುಂಬ ವರ್ಗದಲ್ಲಿ ಇದ್ರೆ ಅದನ್ನು ಪಡಿಸ್ಕೊಳ್ಳಿ, ನಿಮಗೆ ಗೊತ್ತಾಗುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching.